ಚನ್ನಗಿರಿ ತಾಲೂಕಿನ ತಾವರೆಕೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಹಾಗೂ ಅಡಗಿರುವ ಪ್ರತಿಭೆ ಅನಾವರಣಗೊಳಿಸುವ ಉದ್ದೇಶದಿಂದ ಮಕ್ಕಳ ಕಲಾ ಪ್ರತಿಭೆ ಕಾರ್ಯಕ್ರಮ ನಡೆಯಿತು. ರಾಜ್ಯ ಬಾಲಭವನ ಸೊಸೈಟಿ ಬೆಂಗಳೂರು, ಜಿಲ್ಲಾ ಪಂಚಾಯತ್ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಬಾಲಭವನ ಸೊಸೈಟಿ ದಾವಣಗೆರೆ, ತಾಲೂಕು ಬಾಲಭವನ ಸಮಿತಿ ಚನ್ನಗಿರಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಜಿಲ್ಲಾ ವಿಜ್ಞಾನಾಸಕ್ತರಿಗೆ ಬಳಗ ಸಹಯೋಗದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಯಿತು. ಜಿಲ್ಲಾ ಬಾಲಭವನ ಸಂಚಾಲಕಿ ಶ್ರೀಮತಿ ಶಿಲ್ಪಾ ಮಾತನಾಡಿ, ಕ್ರೀಡೆ, ರಸಪ್ರಶ್ನೆ, ಚರ್ಚಾ ಸ್ಪರ್ಧೆಗಳಂತಹ ಚಟುವಟಿಕೆಗಳು ಮಕ್ಕಳ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆಗೆ ಸಹಕಾರಿಯಾಗುತ್ತವೆ. ಶಾಲೆಯಿಂದ ರಾಜ್ಯ ಮಟ್ಟದ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಕಲಾಶ್ರೀ ಪ್ರಶಸ್ತಿ ನೀಡಲಾಗುತ್ತದೆ ಎಂದು ತಿಳಿಸಿದರು. ಸುಧಾ ಎಲೆಗಾರ ಮಾತನಾಡಿ, ವಿದ್ಯಾರ್ಥಿಗಳು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಬೇಕು, ಬಾಲ್ಯ ವಿವಾಹ ತಪ್ಪಿಸಿ ಮೊಬೈಲ್ ಅನ್ನು ಜ್ಞಾನಾರ್ಜನೆಗೆ ಬಳಸಿಕೊಳ್ಳಬೇಕು ಎಂದರು. ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ಜಿಲ್ಲಾ ಸಂಚಾಲಕ ಗುರುಸಿದ್ದಸ್ವಾಮಿ ಮಾತನಾಡಿ, ತಾವರೆಕೆರೆ ಶಾಲೆ ಪರಿಸರ ಸ್ನೇಹ ವಾತಾವರಣ ಹೊಂದಿದ್ದು, ತಾವರೆ ಇಕೋ ಕ್ಲಬ್ ಮೂಲಕ ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳು ಪಾಲ್ಗೊಳ್ಳುತ್ತಿರುವುದು ಶ್ಲಾಘನೀಯ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷ ಗಿರೀಶ್ ವಹಿಸಿದ್ದರು. ಹಿರಿಯ ಶಿಕ್ಷಕರಾದ ಜಿಪಿ ಲಿಂಗೇಶ್ ಮೂರ್ತಿ, ಸದಸ್ಯರಾದ ರುದ್ರೇಶ್, ನಾಗರಾಜ್, ಪ್ರಸನ್ನಕುಮಾರ್, ಪಾರ್ವತಮ್ಮ, ಸುಮಾ, ಶಿಕ್ಷಕರಾದ ಮುರುಡಪ್ಪ, ಸಹ ಶಿಕ್ಷಕರು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನಲ್ಲಿಹಂಕಲು, NKS TV 4, Davanagere.
ನಿಮಗೆ Bal Bhavan art of education ಮೂಲಕ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಸೃಜನಾತ್ಮಕವಾಗಿ ಮತ್ತು ಕ್ರಿಯಾತ್ಮಕವಾಗಿ ನಿಮಗೆ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜನೆ ಮಾಡುವಂಥದ್ದು, ಮಕ್ಕಳ ಮನೋರಂಜನೆಗಾಗಿ ಚಟುವಟಿಕೆಗಳನ್ನು, ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂಥದ್ದು ಬಾಲಭವನದ ಮುಖ್ಯ ಉದ್ದೇಶ ಆಗಿದೆ. ಅದರ ಜೊತೆಗೆ ನಮ್ಮ ಬಾಲಭವನ ಎಲ್ಲಿದೆ, ಏನೆಲ್ಲ ಕಾರ್ಯಚಟುವಟಿಕೆಗಳು ನಡೆಯುತ್ತೆ ಅಂತ ಅಂದರೆ, ಸೊ ದಾವಣಗೆರೆ ಹತ್ರ ನೀವೆಲ್ಲರೂ ಶಾಮನೂರು ಕೇಳಿದ್ದೀರಾ ಅಲ್ವಾ? ಶಾಮನೂರ್ ಹತ್ರ ಜಯೇಶ್ ಪಟೇಲ್ ಬಡಾವಣೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಡಿಯಲ್ಲಿ 4 ಎಕರೆ ಜಾಗದಲ್ಲಿ ನಮ್ಮ ಜಿಲ್ಲಾ ಬಾಲಭವನ ಕಾರ್ಯನಿರ್ವಹಿಸ್ತಾ ಇದೆ. ಜಿಲ್ಲಾ ಬಾಲಭವನದಲ್ಲಿ ನಿಮಗೆ ಮಕ್ಕಳಿಗಾಗಿನೇ ಒಂದು ಪುಟಾಣಿ ಟಾಯ್ ಟ್ರೈನ್ ಇದೆ. ನಿಮ್ಗಾಗಿನೇ ಈ ವರ್ಷ ಉದ್ಯಾನವನ ಕೂಡ ನಾವು ಮಾಡಿದ್ದೀವಿ. ಅದ್ರ ಜೊತೆಗೆ ಒಳಾಂಗಣ ಹೊರಾಂಗಣ ಕ್ರೀಡೆಗಳನ್ನು ಆಡ್ಲಿಕ್ಕೂ ಅವಕಾಶ ಇದೆ. ಸೊ ನಿಮಗೆ ಮಕ್ಕಳಿಗೆ ಈ ಒಂದು ಪ್ರೈಮರಿ ಮತ್ತು ಪ್ರೌಢ ಅವಸ್ಥೆಯಿಂದಲೇ ನೀವೆಲ್ಲರೂ ಕೂಡ ಪುಸ್ತಕಗಳನ್ನು ಓದುವ ಅಭ್ಯಾಸ ಬೆಳೆಸ್ಕೋಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಕ್ಕಳಿಗಾಗಿನೇ ಮಕ್ಕಳ ಲೈಬ್ರರಿನ ಕೂಡ ಓಪನ್ ಮಾಡಿದ್ದೀವಿ. ಅದ್ರ ಜೊತೆಗೆ ಈಗ ಮುಂದಿನ ದಿನಗಳಲ್ಲಿ ಆಟಿಕೆ ಸಾಮಾನುಗಳನ್ನೆಲ್ಲ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನೀವು ಬೆಂಗಳೂರಲ್ಲೆಲ್ಲ ನೋಡಿರ್ಬೋದು ನೆಹರು ತಾರಾಲಯ ಅಂತ. ಸೊ ಅದೇ ರೀತಿ ಒಂದು ಮಿನಿ ಪ್ಲಾನೆಟೇರಿಯಂ ಅನ್ನ ನಮ್ಮ ಜಿಲ್ಲಾ ಬಾಲಭವನದಲ್ಲಿ ಮಾಡಬೇಕು ಅಂತಲೂ ಕೂಡ ಆಲ್ರೆಡಿ ಡಿಸ್ಕಸ್ ಆಗಿದೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ನಿಮಗೆ ಶನಿವಾರದ ಮಧ್ಯಾಹ್ನ ಮತ್ತೆ ಭಾನುವಾರ ಯಾವುದೇ ರೀತಿಯ ತರಗತಿ ಇರೋದಿಲ್ಲ ಅಲ್ವಾ?
ಆ ಒಂದು ಸಮಯನ ನಮ್ಮ ಜಿಲ್ಲಾ ಬಾಲಭವನದಲ್ಲಿ ಕಳೀಲಿಕ್ಕೆ ಬೇಕಾದಂತಹ ಎಲ್ಲ ಸೌಕರ್ಯಗಳನ್ನು ಮಾಡಬೇಕು ಅನ್ನೋ ಒಂದು ಚರ್ಚೆ ಆಗಿದೆ. ಜಿಲ್ಲಾ ಬಾಲಭವನ ಸಮಿತಿಯ ಅಧ್ಯಕ್ಷರು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ದಾವಣಗೆರೆ ಅವರಾಗಿರ್ತಾರೆ. ಅದಕ್ಕೆ ಸದಸ್ಯ ಕಾರ್ಯದರ್ಶಿಗಳು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾಗಿರ್ತಾರೆ. ಸದಸ್ಯರು ಶಾಲಾ ಶಿಕ್ಷಣ ಸಾಕ್ಷರತಾ ಇಲಾಖೆಯ ಉಪನಿರ್ದೇಶಕರು, ತೋಟಗಾರಿಕೆ ಇಲಾಖೆ, PWD ಇಲಾಖೆ, ಕಮಿಷನರ್ ಮೇಡಮ್ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ, ಇವರೆಲ್ಲರ ನೇತೃತ್ವದಲ್ಲಿ, ಜಿಲ್ಲಾ ಕಮಿಟಿಯ ನೇತೃತ್ವದಲ್ಲಿ ಜಿಲ್ಲಾ ಬಾಲಭವನದಲ್ಲಿ ಎಲ್ಲ ಕಾರ್ಯಚಟುವಟಿಕೆಗಳು ನಡೆಯುತ್ತೆ. ಈಗ ತಾಲೂಕು ಕಮಿಟಿಯಲ್ಲಿ ಅಂತ ಹೇಳಿದ್ರೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಅಧ್ಯಕ್ಷರಾಗಿರ್ತಾರೆ. ಕಾರ್ಯದರ್ಶಿಗಳು ಶಿಶು ಅಭಿವೃದ್ಧಿ ಯೋಜನೆಯ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಾಗಿರ್ತಾರೆ. ಸದಸ್ಯರು BEO ಮತ್ತು THOಗಳಾಗಿರ್ತಾರೆ. ಇವರ ನೇತೃತ್ವದಲ್ಲಿ ತಾಲೂಕು ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಲಾಸ್ಟ್ ಇಯರ್ ನಮ್ಮ ಬಾಲಭವನ ಈ ಥರ ಇದೆ ಅಂಥೇಳಿ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಪರಿಚಯ ಇರಲಿಲ್ಲ. ಸೊ ಹಾಗಾಗಿ ಈ ಹಿಂದೆ ಇದ್ದಂತಹ ಉಪನಿರ್ದೇಶಕರ ಅವರ ನೇತೃತ್ವದಲ್ಲಿ ನಾವು ಪ್ರತಿ ಶನಿವಾರ ಭಾನುವಾರ ನಮ್ಮ ಬಾಲಭವನಕ್ಕೆ ಮಕ್ಕಳನ್ನ, ಪ್ರಾಥಮಿಕ ಪ್ರೌಢಶಾಲೆ ಮಕ್ಕಳನ್ನ ಆಹ್ವಾನ ಮಾಡಿಬಿಟ್ಟು, ಅದ್ರ ಜೊತೆಗೆ ನಮಗೆ ವಿಜ್ಞಾನ ಪರಿಷತ್ತಿನ ಗುರುಸಿದ್ಧ ಸ್ವಾಮಿ ಸರ್ ಇದ್ದಾರಲ್ವ, ಅವರ ಸಹಕಾರದೊಂದಿಗೆ ಒಂದು ವರ್ಷ ಪ್ರತಿ ಶನಿವಾರ ಭಾನುವಾರನೂ ಕೂಡ ನಮಗೆ ಯಾವುದೇ ಅನುದಾನ ಇರಲಿಲ್ಲ. ಸೊ ಸರ್ ಸಹಕಾರದಿಂದ ನಾವು ಅವರಿಗೆ ಗೊತ್ತಿರ್ತಕ್ಕಂತಹ ಸಂಪನ್ಮೂಲ ವ್ಯಕ್ತಿಗಳನ್ನು ಯಾವುದೇ ರೆಮ್ಯುನರೇಷನ್ ಇಲ್ಲದೆ ಬಂದು ನಮ್ಮ ಮಕ್ಕಳಿಗಾಗಿನೇ ಚಟುವಟಿಕೆ ಆಧಾರಿತವಾಗಿ ಉಪನ್ಯಾಸ ನೀಡ್ತಕ್ಕಂತಹ ವ್ಯಕ್ತಿಗಳನ್ನು ಇನ್ವೈಟ್ ಮಾಡಿಬಿಟ್ಟು ಚಟುವಟಿಕೆ ಆಧಾರಿತವಾಗಿ ನಾವು ವರ್ಕ್ಶಾಪ್ಗಳನ್ನು ಮಾಡ್ತಾ ಇದ್ವಿ. ಬಟ್ ಈ ಒಂದು 2026-26ನೇ ಸಾಲಿನಲ್ಲಿ.
ಬೇರೆ ಬೇರೆ ರೀತಿಯ ಅಶ್ಲೀಲ ವಿಡಿಯೋಗಳನ್ನು ನೋಡ್ಕೊಂಡ್ಬಿಟ್ಟು ಅದನ್ನೇ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಈಗ 8ನೇ ಕ್ಲಾಸು 9ನೇ ಕ್ಲಾಸಲ್ಲಿ ಬೇರೆ ಮಕ್ಕಳನ್ನು, ಹೆಣ್ಣು ಮಕ್ಕಳನ್ನು ಲವ್ ಮಾಡ್ತಾ ಇರ್ತಾರೆ. ಲವ್ ಮಾಡೋದು, ಅವ್ರ ಜೊತೆ ಎಲ್ಲೋ ಓಡಿ ಹೋಗ್ಬಿಡೋದು. ಒಂದು ದಿವಸ ಓಡಿ ಹೋಗಿ ಅದೇನಾಗತ್ತೆ, ಪೋಕ್ಸೋ ಕೇಸ್ ಆಗತ್ತೆ. ಈಗ ಒಂದು ವೇಳೆ 18 ವರ್ಷ ಹುಡುಗಿ ಇದ್ದರೆ 18 ವರ್ಷ, ಆಮೇಲೆ ಹುಡುಗ 16 ವರ್ಷ ಇದ್ದರೆ ಆ ಹುಡುಗಿ ಮೇಲೆ ಕೇಸಾಗತ್ತೆ, ಪೋಕ್ಸೋ ಕೇಸು. ಯಾಕಂದರೆ ಇವಳು ಹೆಚ್ಚಿಗೆ ಏಜ್ ಇರತ್ತಲ್ವ, 18 ಆಗಿರತ್ತೆ ಇವಳಿಗೆ. ಒಂದು ವೇಳೆ ಹುಡುಗ 21, ಇವಳಿಗೆ 16 ವರ್ಷ ಇದ್ದರೆ ಹುಡುಗನ ಮೇಲೆ ಕೇಸಾಗತ್ತೆ. ಆ ಕುಟುಂಬವನ್ನು ಎಲ್ಲರನ್ನೂ ಒಳಗೆ ಹಾಕ್ತಾರೆ. ಈ ರೀತಿ ನಾವು ನಾನಾ ರೀತಿಯ ದುಷ್ಪರಿಣಾಮಗಳನ್ನು ಅನುಭವಿಸ್ಬೇಕಾಗತ್ತೆ. ಅದೇ ರೀತಿ ನಾವು ಈಗ ಕಲಿಯೋ ವಯಸ್ಸು, ಈಗ 8ನೇ ಕ್ಲಾಸು 9ನೇ ಕ್ಲಾಸು 10ನೇ ಕ್ಲಾಸ್ ಇದ್ದೀರಾ ನೀವು. ಈಗ ನಿಮ್ಮ ಮುಂದಿನ ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ವಯಸ್ಸು. ಈಗ ನೀವು 10ನೇ ಕ್ಲಾಸ್ ಮುಗಿದ ಮೇಲೆ ನಾವು ಏನು ಮಾಡಬೇಕು, ನಾವು ಏನು ಓದಬೇಕು, ಏನು ಓದಿದರೆ ನಮಗೆ ಒಳ್ಳೆ ಫ್ಯೂಚರ್ ಇದೆ ಅನ್ನೋದ್ರ ಬಗ್ಗೆ ಈಗ ಥಿಂಕ್ ಮಾಡಬೇಕು. ಅದೇ ಅಲ್ಲದೆ ನೀವು ಮೊಬೈಲ್ಗಳನ್ನು ಜಾಸ್ತಿ ಯೂಸ್ ಮಾಡಬಾರ್ದು. ಮೊಬೈಲ್ಗಳಲ್ಲಿ ಯೂಸ್ ಮಾಡಿದರೂ ಅದನ್ನು ಜ್ಞಾನವನ್ನು ಪಡೆಯಲಿಕ್ಕೆ ಗೂಗಲ್ ಸರ್ಚ್ ಮಾಡಿ ಏನಾದರೂ ಜ್ಞಾನವನ್ನು ಪಡೆಯೋದಕ್ಕೆ ಉಪಯೋಗಿಸ್ಬೇಕು ಹೊರತು ಒಳ್ಳೊಳ್ಳೆ ಯೂಟ್ಯೂಬಲ್ಲಿ ಇವು ಚಿತ್ರಣಗಳು ಬರ್ತವೆ, ಅವನ್ನ ನೋಡ್ಬೋದು. ಕೆಟ್ಟದ್ದನ್ನು ಜಾಸ್ತಿ ನೋಡಬಾರ್ದು.
ಈ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನ 2 ಶಾಲೆಗಳಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಪ್ರತಿ ಈ ಥರದ ಮಕ್ಕಳಲ್ಲಿ ಒಂದು ಅಡಗಿರ್ತಕ್ಕಂಥ ಸುಪ್ತ ಪ್ರತಿಭೆಯನ್ನು ಹೊರತರಲಿಕ್ಕೆ, ಅವರ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ಮತ್ತು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಮಾಡೋದ್ರ ಮೂಲಕ ಅವರಲ್ಲಿ ಗುಣಾತ್ಮಕ ಬದಲಾವಣೆಯನ್ನು ತರಬೇಕು ಅನ್ನುವಂಥದ್ದು ಬಾಲಭವನದ ಮುಖ್ಯ ಉದ್ದೇಶವಾಗಿದೆ. ಹಾಗಾಗಿ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು ಮತ್ತು ಜಿಲ್ಲಾ ಬಾಲಭವನ ಸಮಿತಿಗಳು ಜಂಟಿಯಾಗಿ ಇಡೀ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಪ್ರತಿ ತಿಂಗಳು 2 ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಇವತ್ತು ತಾವರೆಕೆರೆಯನ್ನು ನಾನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅದೊಂದು ಕಾರಣ. ಮತ್ತು ಇಲ್ಲಿನ ಶಾಲಾ ವಾತಾವರಣ, ಇಲ್ಲಿನ ಶಿಕ್ಷಕರಿಂದ ನಾನು ಮೊದಲಿಂದ ಗಮನಿಸಿದಾಗೆ ಭಾಳ ಉತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇಲ್ಲಿ ಹೊಂದಿರೋದ್ರಿಂದ ಈ ಶಾಲೆಯನ್ನು ಈ ತಾಲೂಕಿನಲ್ಲಿ ನಾವು ಈ ತಿಂಗಳಿಗೆ ನಾವು ತಾವರೆಕೆರೆಯನ್ನು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಅತ್ಯಂತ ಸಂತೋಷವನ್ನು ಉಂಟು ಮಾಡಿದೆ ಅನ್ನುವಂಥದ್ದು ಬಹಳ ಮುಖ್ಯ. ನನಗೆ ಇಲ್ಲಿ ಬಂದಾಗ ಹೊಸ ಹೊಸ ಅನುಭವಗಳಾಗ್ತವೆ ನಾನು ಭಾವಿಸ್ಕೊಳ್ತೀನಿ. ಹಾಗಾಗಿ ಅವರಿಗೆ ನಾನು ವಿಶೇಷವಾಗಿ ನಮ್ಮ ಎರಡು ಸಂಸ್ಥೆಗಳ ಪರವಾಗಿ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ನಿಮಗೆ ಬಾಲಭವನದ ಚಟುವಟಿಕೆಗಳನ್ನು ಕುರಿತು ಮೇಡಮ್ ನಿಮಗೆ ಸಾಕಷ್ಟು ಮಾಹಿತಿಗಳ ಸಮಯ ಆಗಿದೆ. ಹಾಗಾಗಿ ವಿಜ್ಞಾನ ಪರಿಷತ್ತು ಮತ್ತು ವಿಜ್ಞಾನದ ಚಟುವಟಿಕೆಗಳನ್ನು ನಿರಂತರವಾಗಿ ಈ ಜಿಲ್ಲೆ ಒಳಗೆ, ಈ ರಾಜ್ಯದೊಳಗೆ, ಈ ದೇಶದೊಳಗೆ ಮಕ್ಕಳಲ್ಲಿ ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ಮೂಡಿಸುವಂಥದ್ದು, ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ವೈಜ್ಞಾನಿಕ ಚಿಂತನೆಗಳನ್ನು ಪ್ರಯೋಗಗಳ ಮೂಲಕ ಆಸ್ವಾದಿಸಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದು, ಮಕ್ಕಳ ಒಂದು ವಿಜ್ಞಾನದ ಒಂದು ಚಟುವಟಿಕೆಗಳ ವಿಸ್ತಾರಕ್ಕೆ ಬೇಕಾಗಿರ್ತಕ್ಕಂಥ ಬುನಾದಿಯನ್ನು ಹಾಕುವಂಥ ಕೆಲಸವನ್ನು ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ಈ ಜಿಲ್ಲೆ ಒಳಗೆ ಮಾಡ್ಕೊಂಡು ಬರ್ತಾ ಇದೆ. ಹಾಗಾಗಿ ನಾವು ಬಾಲಭವನದ ಜೊತೆಗೆ ಸೇರಿ ಇಲ್ಲಿನ ಕಾರ್ಯಕ್ರಮಗಳನ್ನು ಅವರ ಜೊತೆಗೆ ಸಂಯೋಜನೆ ಹೊಂದಿ ಮಕ್ಕಳಿಗೆ ಉಪಯೋಗ ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ನಮ್ಮ ವಿಜ್ಞಾನ ಕೇಂದ್ರಕ್ಕೆ ನೀವು ಬರಬೇಕಾಗಿತ್ತು, ಆದರೆ 2 ದಿವಸ ಮುಂದಕ್ಕೆ ಹೋಗಿದೆ ಅಂತ ಕಾಣುತ್ತೆ. ಖಂಡಿತ ಶನಿವಾರಕ್ಕೆ ನೀವೆಲ್ಲ ಕೂಡ ನಮ್ಮ ವಿಜ್ಞಾನ ಕೇಂದ್ರಕ್ಕೆ ಬರ್ತಾ ಇದ್ದೀರಿ. ನಾವು 9ನೇ ಕ್ಲಾಸ್ ವಿದ್ಯಾರ್ಥಿಗಳು. ನಾವು ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ತು ಈ ಜಿಲ್ಲೆಯ ವಿಜ್ಞಾನ ಕೇಂದ್ರ ಆಗಲಿಕ್ಕೆ ಅತ್ಯಂತ ಶ್ರಮವನ್ನು ಪಟ್ಟು 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿಜ್ಞಾನ ಕೇಂದ್ರವನ್ನು ನಮ್ಮ ದಾವಣಗೆರೆಯ ಆನಗೋಡು ಅಂತ ಕೇಳಿದ್ರಲ್ಲ, ಆನಗೋಡು ಪಾರ್ಕಿಗೆ ಯಾರಾದರೂ ಹೋಗಿ.